ದೊಡ್ಡಮ್ಮ ಸೀರೆ ತೊಗೊಳಕ ಲಾಸ್ಟ್ ಟೈಮ್ ಇರೋ ತೊಗೊಂಡಿವಿ ನೋಡ್ರಿ ನಾವು.
ಒಟ್ಟು ಇಳಕಲ್ ಸೀರೆಗ ಇಷ್ಟು ಥರ ತದಾರೆ.
ನಮ್ಗೆ ಇದು ಭಾಳ ಇಷ್ಟ ಆಗೈತಿ ಫಸ್ಟ್ ಇದು ಒಂದು, ಅದೊಂದು ನೋಡೋಣ ಯಾವ್ದಾಗುತ್ತೆ ಅಂತ.
ಹಾಂ, ಇದು ಮಲ್ಟಿ ಕಲರ್ ಐತಿ.
ಹಾಂ,
ಒಂದೊಂದು ಹಿಡ್ಕೊ ಹಿಡಿ ಬಜ್ಜಿ. ರೆಡಿ ಆತು. ಈಗ ಮಂಡಕ್ಕಿನ ಕಲಿಸ್ಬೇಕೀಗ.
ನಾನು ಹೆಂಡತಿಗೆ ಒಬ್ರು ಹಿಂಗೆ ತರ್ಬೇಕಂತಾರ, ನಾ 30 ತರ್ತೀನಿ ಅಂದ್ರೆ ಕೇಳಬೇಡ್ರಿ
ಅದು ಎಣ್ಣೆ ತಕಲಿಬೇಕಾದ್ರೆ ನಮ್ಮ ಲಗ್ನಾಗಿಂದ.
ಇರ್ತಾವ ಏನಾದ್ರು ನೋಡ್ರಿ, ಅವ್ರ ಪಪ್ಪ ಮಮ್ಮಿ ಬಿಟ್ಟು ಅವ್ರ ಮಾಮನ ಜೊತೆ ಬಿಟ್ರೆ ಈಗ ಚಾಡ್ಗಾರ ನಡ್ಕೆಲ್ ಕೆಂಪಾಗರ್ಗೆ ಅವ್ರಿಗೆ ಭಾಳ ಇಷ್ಟ. ನಾ ಹಂಗಾಗಿ ಇದನ್ನ ಮಾಡತ್ತಿದ್ದೆ. ಏನು ಬಜೆ ನೀನು
ಕೂಡ. ಮೊಮ್ಮಗಳ ಮನೆ ನೋಡಿದ್ವಿ.
ಎಣ್ಣೆ.
ಎರಡನೇ ತೋದೇಳ್ರಿ ಅಷ್ಟು ಒತ್ತಕ್ಷರ.
ಮಮ್ಮಿ, ಪಪ್ಪ ತಮ್ಮ.
ಓ ಸರಿ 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 ಸರಿ. ತಗ
ತೊಳ್ಕೊಬೇಕು ತನ.
ಅಕ್ಕ ಸ್ಕೂಲ್ಗೆ ಹೋದ್ರೆ ಅದ ಹೆದರಿಕೆ ಇರ್ತದ. ನಮ್ಮ ಮನೆ ನಾನೇ ರೆಡಿ ಆದ್ರು
ಹೌದು ಹೌದು ಹೌದು, ನಿನ್ನ
ಏಲಕ್ಕಿ ಒಗಿತಾನ, ಪುಟಾಣಿ ಹಾಕ್ತಾನ, ಬೆಲ್ಲ ಹಾಕ್ತಾನ, ಬೆಲ್ಲ ಅನ್ನನಕ್ಕಿ ಮಾಡ್ತಾಳ. ಮಾಡ ಮಂದಿ ಅವ್ರು, ಅನ್ನ ಮಂದಿ ಅಲ್ಲ.
ಇಲ್ಲ ಅಂತೇಳಿ ಅದ್ರ ಬೇ ದೊಡ್ಡಮ್ಮ ಭಾಳ ಆಸೆ ಇತ್ತು, ನೋಡ್ತೇನಿಲ್ಲ ನೋಡ್ತೇನಿಲ್ಲ ಅಂತಿಲ್ಲ ಅಂತ.
ಬರ್ರಿ ನಾಷ್ಟ ಮಾಡೋಣ ಅಂತ. ಒಂದ್ ಕೆರ್ಮಲೆಯ ಪ್ರಸನ್ನ ಓದಿಲ್ಲ. ಹಾಯ್ ಸ್ನೇಹಿತರೆ, good morning, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರ್ರಿ, ಇವತ್ತು ಶನಿವಾರ ಮುಂಜಾನೆಯಿಂದ ಲಾಗ್ ಚಾಲೂ ಮಾಡಾಕತ್ತೀನಿ ನಾನು. ನಿನ್ನೆ ಶನಿವಾರ, ನಿನ್ನೆ ಶುಕ್ರವಾರ ಅಲ್ಲ, ಅವತ್ತ ಇಳಿಸ್ಬಾರ್ದು ಲಕ್ಷ್ಮೀನ ಅಂತೇಳಿ ಇವತ್ತು ಬೆಳಿಗ್ಗೆ ಈಗ ಜಳಕ ಮಾಡ್ಕೊಂಡು ಈಗ ಒಂದು ನೈವೇದ್ಯ ಮಾಡಿ, ಬೆಲ್ಲದನ್ನ ಮಾಡಿ ನೈವೇದ್ಯ ಮಾಡಿ ಲಕ್ಷ್ಮೀ ಇಳಿನ್ರಿ. ಅವನ್ನೆಲ್ಲ ತೆಗೆದು ಮತ್ತು 2 ದಿನ ಟೈಮ ತೊಗೋತೀನಿ ಅವನು ಹೊಳೆ ಹೆಂಗಿದ್ದದ್ದು ಹಂಗೆ ಇಡಕ್ಕೆ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲು ಮಾಡಕತ್ತೀನಿ. ಏನೆಲ್ಲ ಸ್ಪೆಷಲ್ ಇರ್ತಾವ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಮ್ಮ ಕುದಾಳ್ ಮಳೆ ಸಿಕ್ಕಾಪಟ್ಟೆ ಮಳೆ ಐತ್ರಿ. ನಮ್ಮಮ್ಮ ಹಂಗ ಅಲ್ಲಿ ಅಡ್ಡ ಅಡ್ಡ ಎದ್ದಾಳ.
ಮಮ್ಮಿ, 2 ಗಂಟೆಗೆ ಹೋಗುತ್ತಂತೆ, 2 ಗಂಟೆಗೆ ಹೋಗ್ಬೇಕು.
ಹಾಂ ಸರಿ, ಇವತ್ತು ಮಳೆ ಶಿಸ್ತು ಮಳೆ ಕಡೆ ಐತ್ರಿ ಬೆಳಿಗ್ಗೆ ಬೆಳಿಗ್ಗೆಯಿಂದನ.
ಮಮ್ಮಿ.
ಇವ್ನಿಗೆ ಸ್ಕೂಲ್ ಕಳ್ಸ್ಬೇಕಂತ ಎಲ್ಲ ತಯಾರಿ ಮಾಡಿದ್ದೆ, ಬಾಕ್ಸ್ ಎಲ್ಲ ರೆಡಿ ಮಾಡಕತ್ತಿದ್ದೆ. ಅವ್ರ ಪಪ್ಪ ಬ್ಯಾಡ ಬಿಡು ಹೋಗ್ಲಿ, ಏನು 2ರಿಂದ 4 ಫೀಲ್ಡ್ ಭಾಳ ನಡೆಸ್ತಾರ, ಮಳೆಯಾಗ ಹವಾನ ಸರಿ ಇಲ್ಲ, ಅವಂಗ ನೆಗಡಿ ಐತ್ರಿ, ಏನಾರ ಕಲಿತಾನ ಬಿಡಿ ಆಡ್ತಾ 5 ಫೀಲ್ಡ್ ಏನ ಅಂತೇಳಿ ಬ್ಯಾಡ ಅಂದ್ರೆ ನಾನು ರೆಡಿ ಮಾಡಿದ್ದೆ.
ಬರ ಇದೆ ಫೀಲ್ಡ್.
ಅಲ್ಲೇ ನೋಡ್ರಿ ಮಳೆ ಶಿಸ್ತು, ಅದು ಹೆಂಗೆ ಗಾಳಿ ಮಳೆ ಇನ್ನೂ ಈಗ ಕಡಿಮೆ ಆಯ್ತು ಅನ್ಸುತ್ತ, ಇದಕ್ಕೂ ಜೋರು ಇತ್ರಿ.
ಹ್ಞೂ.
ಇದೇನು ಬೆಳಗ ಏನೋ ಹೊಂಟೈತಲ್ಲ, ಸಬ್ಕಾರ ಪುಡಿ ಹೊಂಟೈತೆ ಏನು ಬೇವ
ಎಲ್ಲಿ ಒಂದು. ಹ್ಞೂ, ಹೌದಾ?
ಗುಳಿ ಗುಳಿ ಸಬ್ಕಾರ ಪುಡಿ ಹೋಗೋಣ ಬಾಯ್ ತರ್ನಿ ಬಾ,
ಸರಿ. ಸರಿ.
ಜಾರೈತೆ ಅದು.
ನಾ ಹೋಗ್ತೀನಿ ಮಲ್ಕ.
ಬಬಲ್ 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 ಸಾತಂದು ಅಂತಾವ. ಮಮ್ಮಿ, ಬಬಲ್ ತಮ್ಮ.
ಓ ಸರಿ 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 ಸರಿ.
ಮಮ್ಮಿ, ಅಂಬ್ರೆಲಾ ತಗೊಂಡು ಹೋಗು.
ಹೌದು ನೋಡ, ತಲೆನೇ ಇಲ್ಲ ನೀವು ಅಂಬ್ರೆಲ್ಲ ಇದ್ರೆ ಹೋದ ಸೌಕರ್ ನೋಡಲ್ಲ ನಂದು ಹೊಂಟು ಬಿಡೈತ್ರಿ ಮಳೆ ನೀರ್ ಜೊತೆಗೆ ಬುಗುರ್ ನೀರಾಗಿ ಎರಡು.
ಮಮ್ಮಿ, ಮಮ್ಮಿ, ಮಮ್ಮಿ,
ಒಂದು ಎದ್ರಾಗಾರ ಇಡು, ಒಂದು ತಾಟ್ನಾಗಾರ ಇಡು.
ಮಮ್ಮಿ, ಮತ್ತೆ ಅದು.
ಓ ಇಡ್ತೀನಿ ಅಲ್ಲಿ. ಹಾಂ ಏ ಒಂದು ಪ್ಲೇಟ್ ಕೊಡಮ್ಮ, ಆಮೇಲೆ ಸ್ವಚ್ಛ ಮಾಡಕ್ ಬರ್ತಾ.
ಬಚ್ಚಲ್ಕ.
ಪ್ಲೇಟ್ ಕೊಡು, ಸೋಪ್ ಇಡ.
ಆಟ್ ಹೊರಗೆ ಹೋಗಿ ಅರ್ಬಿ ತಕೊಂಬಂದಿಲ್ಲ ಅವು.
ಗುಡ್ ನೈಟ್ ಆನ್ ಐತಿ. ಮಳೆ ನೀರು ಮಳೆಗೆ ಇರುತ್ತದು.
ಮಮ್ಮಿ, ಆಫ್ ಮಾಡಿ ಬಾ.
ನಾನು ಆಸ್ ಬರ್ತೀನಿ.
ನೀರು ಕೊಕ್ಕಿ ಮತ್ತೆ ಮಳೆ ಸರಿ ನಡಿ.
ಮಮ್ಮಿ, ಆಫ್ ಮಾಡಿ ತಗೊಂಡ್ ಬಾರ. Good night.
Umbrella ಒಯ್ತೀನಿ ತಡಿ ನಾನು. ಏನಪ್ಪಾಜಿ? ನಮ್ಮ ತನುಗ ಕಸ್ಟರ್ಡ್ ಆಪಲ್ ಬೇಕಂತ್ರಿ. ಬೆಳಗ್ಗೆ ಬೆಳಗ್ಗೆ ಜಗಳ ಮಾಡತ್ತೇನ.
ಹ್ಞೂ. ಕೈ ತಗೊಂಬಿಡು.
ತಗೊಂಡ್ ಬಾರ.
ಇದ್ರಾಗ ಐತೇನಬ್ಬ ಕಸ್ಟರ್ಡ್ ಆಪಲ್ ಕೊಡ್ತೀನಿ. ಬರ್ರಿ, ಈಗ ನಾವು ಚಹಾ ಕಾಸ್ಕೊಂಡು ಕುಡ್ದೀವಿ. ನಾಷ್ಟಾಕ ಈಗ ನಾನು ಇವತ್ತು ನಾಷ್ಟಾನ ಬೆಳಗ್ಗೆ ಬೆಳಗ್ಗೆನ ಸ್ಪೆಷಲ್ ಮಾಡತ್ತೆ ನೋಡಿ. ಇವತ್ತು ಎಲ್ಲ ತರಕಾರಿ ಇತ್ತ, ಹಾಗಾಗಿ ತಾಲಿಪಟ್ಟು ಮಾಡಿಬಿಡೋಣ ಅಂತೇಳಿ ತಾಲಿಪಟ್ಟು ನಾದೀನಿ ರೀ. ಈಗ ಬಡ ಬಡ ಮಾಡಿ ಬಿಸಿ ಬಿಸಿ ಕೊಟ್ರೆ ನಾಷ್ಟ ಆಗುತ್ತೆ. ಯಜಮಾನ್ರು ಬರೋ ಡೌಟ್, ಇಂಥ ಮಳೆ ಇದ್ದಾಗ ಬರೋದಿಲ್ಲ ಅವರು. ಈಗ ನೋಡ್ರಿ, ಬಿಸಿ ಬಿಸಿ ತಾಲಿಪಟ್ಟು ಮಾಡಾಕತ್ತೀನಿ. ನಂಗೆ ಆ ಶೀಟ್ಗಿಂತ ಈ ಥರ ಹಾಡ್ಯಾಗ ಬೇಗ ಹಾಕೋರ ಕೆಲಸ. ಒಂದು ಯಾವ್ದಾರು ಸೊಪ್ಪು ಆಗುತ್ತಿತ್ತು ರೀ, ಇನ್ನೂ ಭಾರಿ ಆಕ್ಕೈತಿ ಇದು.
ಅಲ್ಲೇ ಹುಚ್ಚು ಏಕ್ಯಾಕ ಹೋಯ್ತೀವಿ, ತೆಗಿತೀವಿ ಬಿಡ್ಲಿಲ್ಲ. ಇಲ್ಲೈತೆ ಅಂಗಡಿ.
ಎಲ್ಲೇ ಎಲ್ಲೇ ಅವ್ರ ಅಜ್ಜಿ ಜೊತೆ ಜಗಳ ಮಾಡಾತೇನ್ರಿ ಅವ. ಅವ್ನು ಬೆಳಿಗ್ಗೆ ಎದ್ಗುಟ್ಲೆ ಜಗಳ ಇರ್ತಾವ ಅವ್ನಿಗೆ. ಏನಾದರೂ ಮೊಬೈಲ್ ಕೊಡ ಅಂದೆ ಇವತ್ತು, ಕೊಟ್ಟಿಲ್ಲ. ಹಂಗಾಗಿ ನೋಡ್ರಿ, ತಾಲಿಪಟ್ಟು ಎಷ್ಟು ಮಸ್ತಾಗಿ ಬಂತು, ಪರ್ಫೆಕ್ಟ್.
ಬ್ಯಾಡಪ್ಪ ನೀವು ಇರ್ಲ ಅಂತದು.
ಒಂದು ಪ್ಲೇಟಿಗೆ ಹಾಕಿ ಕೊಡೋಣ.
ಇದ್ರ ಇನ್ನು ಯಾರಿಲ್ಲ, ಕಂಡಿಲ್ಲ.
ಈಗ ಬರ್ರಿ ನಾಷ್ಟ ಮಾಡೋಣ. ಕಟ್ಟಿನ ಸಾರು, ತಾಲಿಪಟ್ಟು. ಓಪ
ನಂದ.
ಬರ್ರಿ ನಾಷ್ಟ ಮಾಡೋಣ ಅಂತ.
And the first phone dollar.
ಹ್ಞೂ, ನೀವು ಫಸ್ಟ್ ಫೋನ್ ಕೊಡ್ಬೇಕಾ? ಹಂಗೆ ಜಗಳ ನೋಡ್ರಿ. ಯಾವ ಎದ್ದೆ ಯಮ್ಮ, ಎದ್ದೆ ಬೇ, ನಾಷ್ಟ ಮಾಡಿ.
I don't want to dollar.
ಸರಿ ಕೂತಾನೆ, ಉಣಿಸ್ತೀನಿ, ಫೋನ್ ಕೊಡ್ತೀನಿ, ಕುಂದ್ರ, ತೊಗೊಂಬರ್ತೀನಿ.
ನಂಗೆ ಬೇಡ.
ನಿಂಗೆ ಬೇಡ ಅಪ್ಪಾಜಿ?
ಲಾಲಿಪಾಪ್ ಬೇಡ.
ಹಾಂ, ನೀವು ಉಪವಾಸ ಇರ್ತೀಯಾ ಅಪ್ಪಾಜಿ? ಸರಿ, ಮತ್ತೆ ನಡೆ.
ನಂಗೆ ದೋಸೆ ಬೇಕು.
ದೋಸೆ ಬೇಕಾ? ನಾನು ದೋಸೆನ ಮಾಡ್ತೀನಿ, ನಾಳೆ ಮಾಡೋಣ ದೋಸೆ. ನಡಿ ನಡಿ. ಏನವು?
ಒಂದು ಕಡೆ ಕೂಡ
ಯಾರಿಗೆ? ನಿಂಗೆ ಕಡು ನೀವು. ಸರಿ,
ಚಲೋ ಆಗಿದ್ದು.
ಚೆನ್ನಾಗಿದೆ ಕಚ್ಚಿಕಾಯಿ. ನನ್ ಗಂಡ ಮಾಡ್ಯಾನ ಸುಸ್ಲಾನ. ಸುಸ್ಲಾ ಹಂಗೆ ಬಾರಿ ಮಾಡ್ತಾನೆ, ಬೆದ ತಡನು ಮಾಡೋದಿಲ್ಲ. ಏಲಕ್ಕಿ ಒಗಿತಾನ, ಪುಟಾಣಿ ಹಾಕ್ತಾನ, ಬೆಲ್ಲ ಹಾಕ್ತಾನ, ಬೆಲ್ಲ ಜಜ್ಜಿ ಅಷ್ಟೊಂದು ಗಿರ್ರ ಅನ್ಸ್ಬಿಡ್ತಾನ.
ಹ್ಞೂ.
ನಮ್ಮಂಗ ಪುಟಾಣಿ ಸಪ್ರೇಟ್ ಹಾಕಿರ್ವ್ಯಾ, ಕುಟ್ಕೊಂಡ್ ಬೆಲ್ಲ ಜಜ್ಜಿರ್ವ್ಯಾ, ಮಿಕ್ಸ್ ಮಾಡುವ್ಯಾ, ಕಡ್ನಿ ಕಡ್ನಿ ತೆಗದ್ವ್ಯಾ. ಹ್ಞೂ,
ಚಲೋ ಆಗಿತ್ತು.
ಒಯ್ತಾನ ಉಯ್ತಾನ ಹಾಕಿ ಮಾಡ್ತಾನ, ಅಷ್ಟು ಮಸ್ತ್ ಆಕವು. ಈಗ ಒಂದು 2-3 ಸಲ ಮಾಡಿ ನಾವು ಕರ್ಚಿಕಾಯಿ ಮಾಡೇ ಮಾಡ್ತೀವಿ. ತಿಂತಾರೆ ಇವ್ರು ಕರ್ಚಿಕಾಯಿ.
ಅಲ್ಲ, ಹಂಗಾದ್ರೆ ತಿನ್ನಬೇಕು ಒಂದು.
ತಗೋ, ಮತ್ತೆ ಘಮ ಇರ್ತೈತಿ, ತಿನ್ಬೇಕು ಅನಿಸ್ತೈತಿ. ನಾವು ತಿಂತಿದ್ದಿಲ್ಲ, ಇಲ್ಲ ಹಿಂಗೆಲ್ಲ ಮಾಡಾಕತ್ತೀವಿ, ನಾವು ತಿಂತೀವಿ. ಯಮ್ಮ ಕರ್ಚಿಕಾಯಿ ಕೊಡ ನಿಂಗೂ ಒಂದು.
ಅದು ಹೊರಗೆ.
ಬರ್ಲ?
ಹ್ಞೂ.
ಟೈಮ್ ನೋಡ್ರಿ 2:30 ಆತು, ಊಟ ಮಾಡಾಕತ್ತೀವಿ. ಇವತ್ತು ಸ್ಪೆಷಲ್ ಏನು ಮಾಡಕ್ಕೆ ಹೋಗಿಲ್ಲ, ಯಾಕಂತಂದ್ರೆ ಮೇಡಮ್ ಅವ್ರು ಫುಲ್ ಪೇಷಂಟ್ ಆಗಿಬಿಟ್ರು, ದವಾಖಾನೆಗೆ ಹೊಂಟಿವಿ. ಸ್ವಲ್ಪ ಹಂಗೆ ಸ್ವಲ್ಪ ಶಾಪಿಂಗ್ ಕೆಲಸ ಐತಿ.
ದವಾಖಾನೆ ಇದೆ ಏನಂದ್ರೆ
ಹ್ಞೂ ಓ ತೋರ್ಸಂಬರ ದವಾಖಾನೆಗೇನ ಅಲ್ಲ, ಮೊದಲ
ತೋರ್ಸಂಬ ಆ ಪರಿ ಕಾಲು ಕಾಲು ಅಂತಿದ್ದಿ.
ಶಾಪಿಂಗ್ ಐತಿ, ಶಾಪಿಂಗ್ ಮಾಡ್ತೀವಿ.
ನಿನ್ನ ಜಡ್ ಕೇಳಿ ಕೇಳಿ ಅರ್ಧ ಕಿವಿ ಹೋಕ್ಕೋ ನಾನು.
ಹೌದಾ?
ಹಾಂ, ಕಿವಾಗ ಹತ್ತಿರ ಮೊದಲು.
ಬರ್ರಿ ಎಲ್ಲರೂ ಊಟ ಮಾಡೋಣ. ನಾನು ಇವತ್ತು ಫ್ರೈಡ್ ರೈಸ್ ಮಾಡೀನಿ, ಕಟ್ಟಿನ ಸಾರು, ಫ್ರೈಡ್ ರೈಸ್.
ಸಾಕು ಸಾಕು ಸಾಕು.
ಹ್ಞೂ, ಕೆಟ್ಟನ್ ಸರ್ ನೀನು ಮಾಡಿದ್ದು. ಹ್ಞೂ ಹಾಂ ಹೇಳಿ.
ನೀನು ಮಾಡಿದ್ದ ಮತ್ತೆ ಬೇ, ನಾವು ಸಣ್ಣರಿದ್ದ 3 3 ದಿನ ತಿಂತೀವಿಲ್ ಬೇ,
ಹ್ಞೂ.
ನಾನೆಲ್ಲಿಲ್ಲ ಅಂದಿಲ್ಲ ಬೇ.
ಮಾರನೇ ದಿನ ತಿನ್ನೋಕ ನೀನು ಮಾಡಿದ್ದು ಅಂತ.
ಅಲ್ಲ, ಇವತ್ತ ಮಾಡಿ ನನಗೆ ಹೇಳಿದ್ದೀನಿ ನೀನು.
ಅಲ್ಲ, ನೀನೇ ನಂಗೆ ಸೊಪ್ಪು ಮಾಡಲ್ಲ ಬಿಡು, ಗೊತ್ತೈತಿ.
ಹ್ಞೂ, ಮತ್ತು ನಮ್ಮ ದೊಡ್ಡಮ್ಮರಿಗೆ ಏನೋ ಸ್ಪೆಷಲ್ ಮಾಡಾಕ್ಲು ಮೊಮ್ಮಗಳು. ನೀವು ಹೊಕ್ಕಿನಿ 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 ಮುಂಜಾನೆ ಹೊತ್ತು ನಿಂತಿದ್ದೀರಿ, ಹೊಂಟ ನಿಂತಿದ್ದೀರಿ ರೀ. ನಾನು ಮತ್ತೆ ಬಂದು ಒತ್ತಾಯ ಮಾಡಿದ್ಮೇಲೆ ಅದಾರು.
ಏನು ಮಾಡಕ್ ಬಿಡ, ಅಲ್ಲಿ ಸಮಸ್ಯೆ ಇರ್ತಾವ, ಅದಕ್ಕೆ ಹೋಗ್ಬೇಕು
ಹ್ಞೂ
ಅಲ್ಲಿ ಎಲ್ಲಾದ್ರೂ ನಾ ಮಾಡೋದು ಆಟ ಇರ್ತೈತಿ.
ಅನ್ನೋದು.
ಮತ್ತು ಮನೆ ಮುಂದೆ ಮನೆ
ಯಾರು ಮಾಡಂತೇಳಿ ಅಂತಾರಲ್ಲ
ಹಾಂ,
ಅಲ್ಲ, ಎಲ್ಲಾದ್ರೂ ಅಷ್ಟೇ ನಂದು ಆದ್ರೂ ನೋಡವ್ವ, ಅವ್ರು ಹೊಲಕ್ಕೆ ಹೋಕ್ಕಾರಲ್ಲ, ಮನ್ಯಾಗ ಇರೋದು.
ಅಲ್ಲ.
ತಗೊಳ್ಳಿ.
ಇವರು ಯಾವಾಗಲೂ ಮನೆ ಮುಂದೆ ಇರೋರು ನಮ್ಮ ದೊಡ್ಡಮ್ಮರು. ಅವರೆಲ್ಲ ಹೊಲಕ್ಕೆ ಹೋಗೋರು, ಮತ್ತು ದನ ಕರ ಅದಾವಲ್ರಿ, ಹಾಗಾಗಿ ನಾನು ಸರ ಕೂಡ ಮೊಮ್ಮಗಳ ಮನೆ ನೋಡಿದಿಲ್ಲ ಅಂತೇಳಿ ಅದಿಲ್ಲ ಬೇ ದೊಡ್ಡಮ್ಮ.
ನಿಮ್ಗೆ ಅನ್ನ ಸಾರ ಕೊಡ.
ಭಾಳ ಆಸೆ ಇತ್ತು, ನೋಡ್ತೇನಿಲ್ಲ ನೋಡ್ತೇನಿಲ್ಲ ಅಂತಿಲ್ಲ ಅಂತ ಮೊಮ್ಮಗಳ ಮನೆಗೆ ಮಗಳು ಕರ್ಕೊಂಬಂದಾಳ್ರಿ.
ಅದಕ್ಕೆ ಕರ್ಕೊಂಬಂದೀನಿ, ನೋಡ್ತೀನಿ ಮತ್ತೆ ಯಾವ ಹೋಗ್ಬೇಕು ನಾನು ಅಂತಂದು.
ಹ್ಞೂ,
ಅದಕ್ಕೆ ಹೋಗ ನಡ್ಬಿ ಅಂತಂದು ಕರ್ಕೊಂಬಂದೀನಿ ನೋಡು.
ಹೊಲ್ದಾಗ ಏನಿದ್ಬೇಕು ಈಗ ಕೆಲಸ?
ಅವರು ಉಳ್ಳಾಗಡ್ಡಿ ಕಳೆವು.
ಉಳ್ಳಾಗಡ್ಡಿ ಕಡೆ ಜೋರು ಐತಂತ್ರಿ ಇವ್ರದ್ದು. 2 ರಾತ್ರಿ ಕಳ್ದಾರ ನೋಡ್ರಿ, ಚಲೋ ಮಾಡಿಬಿಟ್ಟಾರ. ನಾ ಅನ್ಕೊಂಡೇ ಇರಲಿಲ್ಲ, ಒಂದು 8 ದಿವಸ ಇರ್ತಾರ ಅನ್ಕೊಂಡಿದ್ದೆ. ಮತ್ತು ಅದ್ರಾಗ ಬಸ್ ಒಂದು ಗದ್ದಲಿರ್ತಾವೆ.
ಅಲ್ಲ, ಬಸ್ಸಿಂದ ಒಂದು ಸಮಸ್ಯೆ ಬಿಡಪ್ಪ.
ನಾಳೆ ಸಂಡೇ ಗದ್ದೆ ಏನಾಗಿಲ್ಲ, ಬೆಳಗ್ಗೆ ಬೇಗ ಹಚ್ಚಿ ಬರ್ತೇನಂತ.
ಈಗ
ಸಿಗಂಗಿಲ್ಲ.
ಈ ಟ್ರೈನ್ ಕಳ್ಸ್ಬೇಕಂದ್ರೆ ಸ್ವಲ್ಪ ಅಡ್ಡಾಡಕ್ಕೆ ಬರೋಣ ರೀ, ಕಾಲು ಸ್ವಲ್ಪ ನೋವು ಐತಿ ನಮ್ಮ ದೊಡ್ಡಮ್ಮರದು. ಹಾಗಾಗಿ ಕಟ್ಟಿನ ಸಾರು ಸಾರು ಭಾರಿ ಮಾಡ್ತೀವಿ ಬಿಡುವ ಸುಲಭ.
ಹಾಂ, ಹ್ಞೂ ಹೌದಪ್ಪ, ಮಾಡ್ಬೇಕು.
ಹ್ಞೂ,
ಬಿಸಿ ಅದ ಒಂದು ಚಲೋ ಅದ. ಇಡಿಲಿ ಅಮ್ಮ,
ಆಯಿತು.
ಚಂದ ರೀ ನಮ್ಮ ಮನ್ಯಾಗ ಗಂಡ ಹೆಂಡ್ತಿ ಆಡು ನೋಡ್ತಿದ್ರಿ.
ಬಿಸಿ ತಿನ್ನ ಬೇಗ
ಈಗ ನೋಡ್ರಿ ಹಿರಿಯರು ಬಂದ್ರೆ ಒಂಥರ ಮನಿನ ಬೇರೆ ಇರ್ತೈತಿ, ಹೌದಿಲ್ಲ? ಮನೆ ವಾತಾವರಣ. ನಾನು ಹೆಂಡತಿಗೆ ಒಬ್ರು ಹಿಂಗೆ ತರ್ಬೇಕಂತಾರ, ನಮ್ಮ ಅವ್ವ ತರ್ತೀನಿ ಅಂದ್ರೆ ಕೇಳಬೇಡ್ರಿ.
ನಿಮ್ಮ ಬಂದ್ರು ನನ್ನ ಅಲ್ಲಿ ನಳ್ಳೆ ನೀ ಯಾರು ಅಂತೇಳಿ ನಿಲ್ತಾಳ. ನಿಮ್ಮ ಅವ್ವನ್ ತಂದ್ರೆ ಹಂಗ ಮಾಡ್ತಾಳ.
ಅನ್ನಾಗತ್ತಾರ ಬಂದು ಭಾಳ ಜನ ಕಮೆಂಟ್ ಹಾಕಾಕತ್ತೀರಿ, ನೀವು ಅಣ್ಣನ ಅವತ್ತು ತೋರಿಸಿ, ಆಮೇಲೆ ಈಗ ನಿನಗೇನು ಅತ್ತಿ ತೋರ್ಸ್ಯಾವ ಅತ್ತಿ ತೋರ್ಸ್ಯಾವ ಅನ್ನತ್ತಾರ, ಅತ್ತಿ ಯಾವಾಗ ತೋರಿಸ್ತಿ?
ಅದಾರ ಹೇಳಿದ್ನಲ್ಲ, ನಮ್ಮ ಅತ್ತಿನ ತೋರಿಸ್ತೀನಿ ರೀ, ಟೈಮ್ ಬರುತ್ತಾ.
ಕರೆ ಕರ್ಕೊಂಬರಕ್ಕಲ್ಲ.
ನಮ್ಮ ಅತ್ತಿನ ಕರ್ಕೊಂಬಂದ್ರ ನನ್ನ ನೀನ್ ಯಾರ ನಡಿ ಅಂತ ನನ್ನ ಅಲ್ಲಿ ಕಳಿಸ್ತಾಳ್ರಿ ಅಷ್ಟ.
ಹಾಗೆ ಅನ್ನಂಗಿಲ್ಲ, ನಿಂತಲ್ಲ ಅದು ಹಂಗೆ.
ಅನ್ನಾಗಲ್ಲ ಆಕಿ.
ಹಂಗ ಹಂಗ ಅನ್ನಲಕ್ಕಿ ಮಾಡ್ತಾಳ.
ಆದ್ರ
ಮಾಡೋ ಮಂದಿ ಅವ್ರು, ಅನ್ನ ಮಂದಿ ಅಲ್ಲ, ಮಾಡೋ ಮಂದಿ.
ಆದ್ರೆ ಎಲ್ಲ ಪತ್ತೆ ಮಾಡ್ಕೊಂಬತ್ತ.
ಹಾ,
ಎಲ್ಲ ಪತ್ತೆ ಹಚ್ತಾರ ಅವ್ರು, ಗಳಬಿಳ ಅದಾರ ಅಲ್ಲಾಗ ಹೋಗಿ.
ಹ್ಞೂ
ಮತ್ತು ಅವಾಗ ಅವಾಗ ಬಂದಿದ್ರಲ್ಲ, ನಾವು ಫಸ್ಟು ಒಬ್ಬನೇ ಇದ್ದ ಬರ್ತಿರಲ್ಲ ಇಲ್ಲಿ ಬಾಗಲಕೋಟೆಗೆ, ಎಲ್ಲರೂ ಪರಿಚಯ ಮಾಡ್ಕೊಂಡಿದ್ರು. ಒಂದು ಎರಡು ದಿನ ಇಲ್ಲ ನಮ್ಮ ಮನೆ ನಡ್ಕೊಂಡು ಬರ್ತಿದ್ಲಕ್ಕಿ ಅಲ್ಲಿ ಹಳೆ ಬಾಗಲಕೋಟೆಗೆ ಇದ್ದಾಗ.
ಕಳಗಟ್ಟಿಗೆ ಹುಡ್ಕೊಂಡು ಹುಡ್ಕೊಂಡು ಹೋಗಿದ್ಲಕ್ಕಿ ಹೊರಗ.
ಬಾಟ್ಲಿ ನೀರು ತುಂಬ್ಕೊಂಡು ಹೊರಗೆ ಹೋಗಾರ, ಒಟ್ಟ ಪ್ಯಾಕಿನ ಹೋಗಿಲ್ಲ ಆಕಿ.
ಹ್ಞೂ
ನಮ್ಮವ್ವ ಹಂಗೆ ಒಟ್ಟ.
ಎಲ್ಲ ದಿಲ್ಲಿ ಕರ್ಕೊಂಡೋದು ಹುಡ್ಕೊಂಡು ಹೋಗ್ತಾಳೆ ನನಗೆ.
ಹ್ಞೂ
ಹಾಂ ಹೌದು, ಒಂದು ಎಕರೆ ಬಾಟ್ಲಿ ತುಂಬ್ಕೊಂಡು ಹೋಗ್ಬಿಡ್ತಾರೆ ಬಾಗಲಕೋಟೆ ಸರಿ.
ಇಲ್ಲೇನು ಬಿಡ್ಬೇಕು ದಾರಿ ಐತೆ.
ಸ್ನೇಹಿತರೆ, ಈಗ ನೋಡ್ರಿ, ಊಟ ಎಲ್ಲ ಆಯಿತು. ಇದನ್ನ ಎಲ್ಲ ತೆಗೆದ್ವಿ, ಲಕ್ಷ್ಮಿ ಕೂಡ್ಸಿದ್ನೆಲ್ಲನೂ ತೆಗೆದ್ರಿ. ನಾನು ತೆಗೆದು 2 ಗಂಟೆ ಈಗ ಆಯಿತು. ಅದೇ ಕೆಲಸ ಆಯ್ತು. ಮಾಮೂಲಿ ನಾಷ್ಟ, ಬಟ್ಟೆ, ಬಾಂಡೆ ಅವೆಲ್ಲ ಮುಗಿದ್ಮೇಲೆ ಅಡುಗೆ ಆಯಿತು, ಊಟ ಮಾಡಿದ್ವಿ. ಯಜಮಾನ್ರು ಬಂದರು. ಈಗ ನಾವು ನೋಡ್ರಿ ರೆಡಿ ಆಗೀನಿ. ಆದ್ರೆ ಸ್ವಲ್ಪ ಕೆಲಸ ಐತ್ರಿ, ಇವನ್ನೆಲ್ಲ ಒಳ್ಳೆ ಎಲ್ಲಿದ್ವು ಅಲ್ಲಿ ಸೇರಿಸ್ಬೇಕು. ಪೂಜಾ ಸಾಮಾನೆಲ್ಲ ತಿಕ್ಕಿ ತೊಳೆದಾಗೈತಿ. ಕೊಡು. ಈಗ ಶಾಪಿಂಗ್ ಹೊಂಟೀವಿ ರೀ, ಬಾಗಲಕೋಟೆಗೆ ಹೋಗ್ತೀವಿ, ಹೋಗಿ ಬರ್ತೀವಿ. ಅದೇನು ಗೊತ್ತ್ರಿ, ತನು ಮುಂದನ ಬಿಟ್ಟು ಹೊಂಟೀವಿ ಇವತ್ತು. ಬಿಸಿಲು ಭಾಳ ಇದ್ರೆ ಮತ್ತೆ ಮಳೆನೂ ಬಂದ್ಬಿಡ್ತೈತಿ ಈಗ. ಅದಕ್ಕೆ ಇಬ್ಬರೂ ಹಾಂ ಇರ್ತೀವಿ ಅಂತ ಹೇಳ್ಯಾರ. ಹಂಗಾಗಿ ತೊಗೊಂಬ ಸೀದಾ ಐತೆ ಹಾಕೋ ಹೊಂಟೀವಿ. ನಮ್ಮಮ್ಮ ನಮ್ಮವ್ವ ಇರ್ತಾರೆ ಮನ್ಯಾಗ, ಅವ್ರ ಮೇಲೆ ತನ್ನ ಮುಂದನ ಬಿಟ್ಟು ಹೊಂಟೀವಿ. ಅವಾಗ ರೇಣುಕ ಬಂದಾಗ ಬೇವ ಓಪ್ನಿಂಗ್ ಬಂದಿದ್ದಾಗ ಈಗ ಮತ್ತೆ ಹಿಂಗೆ ತರೋದು ಮಾಡೋದು ಜಗ್ಗಿ ಇರ್ತದ್ವಲ್ಲ ಕೆಲಸ, ಆಕಿ ಮೇಲೆ ಬಿಟ್ಬಿಟ್ಟು ಹೋಗಿದ್ವಿ, ಇರ್ತಿದ್ರು.
ಹ್ಞೂ ಹ್ಞೂ
ಮತ್ತು ಟಿವಿ ನೋಡ್ಕೊಂತ ಸಾಕಾದ ಒಂದು ಫೋನ್ ಬಿಟ್ಟಿರ್ತಿದ್ವಿ, ಫೋನ್ ನೋಡೋದು ಮಾಡಿ ನಿದ್ದು ಬಂತಂದು ಮಕ್ಕೊಳೋದು, ಹಿಂಗೆ ಮಾಡ್ರೆ ಇರ್ತಿದ್ರು.
ಹ್ಞೂ ಹ್ಞೂ ಇರ್ತಾವ.
ಮತ್ತು ಮೇಲೆ ಮೇಲೆ ಅಡ್ಡಾಡಿ ಇಬ್ಬರೇ ಒಂದು ಕೆಲಸನೂ ಹೊಕ್ಕಿದ್ವಲ್ಲ, ಮತ್ತೆ ಬಿಟ್ಬಿಟ್ಟು ಹೋಗಿದ್ವಿ.
ಹ್ಞೂ
ಇವನ್ನೆಲ್ಲ ಕರ್ಕೊಂಡು ಹೋಗೋದು, ಎಲ್ಲಿ ಇಳಿತೀವಿ ಅಂತಂದು ಎಲ್ಲ ಇಳಿಸ ಹತ್ತಸ ಇಳಿಸ ಹತ್ತಸ ಕೆಲಸ ಅದೇ ಆಗ್ಬಿಡ್ತೈತಿ. ಹಾಗಾಗಿ ಆಕಿ ಇದ್ದಾಗ ಬಿಟ್ಬಿಟ್ಟು ಹೋಗಿದ್ವಿ.
ಹಾಂ, ಇರ್ತಾರ ಯಾರೋ ಒಬ್ರು ಇಬ್ರು.
ಅಲ್ಲಿಂದ ಸ್ವಲ್ಪ ರೂಢಿ ಆಗ್ಯಾರ. ಒಂದು ದಿವಸ ಮೊನ್ನೆ ಮೊನ್ನೆ ಇಬ್ಬರನ್ನ ಬಿಟ್ಟು ಹೋಗಿದ್ವಿ ದವಾಖಾನಿಗೆ. ಇಲ್ಲೇ ಇತ್ತಾಗ ನಂಗೆ ಇಶು ಬಂದೈತಿ ಅಂತ ಫೋನ್ ಹಚ್ಚಕತ್ಬಿಟ್ರು ಒಳ ಬಳ. ನಾನು ದವಾಖಾನೆ ತೋರ್ಸಕ ನಂಗೆ ಇಶು ಬಂದೈತಿ ಅಂತ ತನು ಬಂದೇ ಇಲ್ಲ, ಬಂದ್ರ ಬಂದ್ರ ನಂಗ ಅಂತೇಳಿ ಬಂದ
ಮತ್ತೆ ಹ್ಞೂ ಬರ್ತಾರ. ಹ್ಞೂ
ಅಷ್ಟು ವಿಚಾರ ಮಾಡ್ತಾನ ಮಗ ಭಾಳ.
ಬಿಟ್ವಿ. ಅಷ್ಟು ವಿಚಾರ ಮಾಡ್ತಾನ ಆತ. ಬಂದ್ ನೋಡಿ ಹಿಂದ.
ಬಂದ್ರ ಬಂದ್ರ ಪೈಖಾನೆಗೆ ಹೋಗಿ ಬಾ ಅಂತ ಹೇಳ್ಬೇಕು ನೀವು.
ಮತ್ತೆ ಬೂ ಹಾಕರ್ಬೇಕಲ್ಲ ನಮ್ಗೆ, ಅದೇ ಹೊಟ್ಟೆ ಅತ್ತಾಗ.
ಬೂ ಹಾಕಾರ
ಹ್ಞೂ, ತೊಳ್ಕೊಬೇಕು ತನ.
ಅಕ್ಕ ಸ್ಕೂಲ್ಗೆ ಹೋದ್ರೆ ಅದ ಹೆದರಿಕೆ ಇತ್ತಗ, ಅದಕ್ಕೆ ಸ್ಕೂಲ್ಗೆ ಹೋಗ್ಲಾರ್ತಾನವ.
ಫೋನ್ ಬೇಕಾದ್ರೆ ಹಚ್ಚ ಸುಮ್ಮನೆ ಬಾ
ಮತ್ತು ಮನಪನ ಹೆಂಗೆ ಬರ್ತೈತೆ ಆಯ್ತು ಅಂದನ ಟಾಯ್ಲೆಟ್.
ಐತೆ, ಎಲ್ಲ ಇರ್ತಾವ. ಅದಕ್ಕೆ ಅದು ಅಭ್ಯಾಸ ಇಲ್ಲ, ಮುಂಜಾನೆ ಎದ್ದು ಹೋಗ್ಬಿಡ್ತಾನ ಅದು.
ಹ್ಞೂ.
ಹೋಗಿ ಹೋಕಾನ. ಆತ್ರಿ ಯಜಮಾನ್ರೆ, ನೋಡ್ರಿ ನಮ್ಮ ಮನೆ ನಾನೇ ರೆಡಿ ಆದ್ರು.
ಹೌದು ಹೌದು ಹೌದು, ನಿನ್ನ ಫಾಸ್ಟ್ ಯಾರು ರೆಡಿಯಾಗಿ.
ಭಾರಿ ರೆಡಿ ಅದ ಬಿಡ.
ನೋಡ್ರಿ, ಇನ್ನೂ ರೆಡಿ ಆಗಿಲ್ಲ ಅವರು. ಮತ್ತೆ ಎಲ್ರ ಮನೆ ಹೆಣ್ಮಕ್ಳು ಲೇಟ್ ಅಂತಾರೆ. ಓ, ನಮ್ಮ ಮನೆಗೆ ಉಳ್ತಾರೆ, ನಾನು ಬೇಗ ರೆಡಿ.
ನೀರತ್ತು.
ನೋಡ್ರಿ ಈಗ ಒಂದು ಏ ಇದೇ ಕ್ಯಾಮ್ರಾ ಹೆಂಗತ್ತ. ಹಾಂ, ಒಂದು ಮೊಬೈಲ್ ಬಿಡ್ರಿ, ಇಡಿಸಿಡಾರಿ ಅವ್ರ ಪಪ್ಪ ಅಂದ ಬಿಟ್ಟವ್ರಿ ಅಂತೇಳಿ. ಮನು ಬಾಯ್, ಚಡ್ಡಿ ಹಾಕೋ. ಓಪ ಏನ್ತೇನು
ಎಲ್ಲ ಇಲ್ಲಲ್ಲ ಅಲ್ಲಿ.
ಇಲ್ಲ. ಇದು ಎಷ್ಟು ವಾರ ಏನಂತಾರಲ್ಲ ಸೀರೆ ಅಮ್ಮಂದು. ಜೋರಾಗಿ ಹೇಳ ಕೇಳ.
ಪರ್ಸನ್.
ಒಂದು ಕೆರ್ಮಲೆಯ ಪ್ರಸನ್ನ ಓದಿಲ್ರಿ. ಮತ್ತೇನೈತಿ?
ಮಧುರ ಗೂಡು.
ಏನೈತಿ?
ಗೂಡು ಅದ.
ಹಾಂ, ಕೂಡ್ಸಿ ಓದು, ಕೂಡ್ಸಿ ಓದು, ಕರೆಕ್ಟ್ ಐತಿ.
ಗೂಡು ಗೂಡು ಅಲ್ಲ.
ಫಸ್ಟ್ನೇ ಅಕ್ಷರ ಓದು, ಫಸ್ಟ್ನೇ ಶಬ್ದ.
ಅದ ಗೂಡು ಐತಿ.
ಹಾಂ, ಅದು ಗೂಡು ಓದಿದಿ. ಮೊದಲೇದ್ದು
ಮೊದ್ಲಾಗಿಂದು ಸುಮಧುರ. ಮಧುರ. ಶ್ಯಾಮ ಸಮುದ್ರನ.
ನೋಡ್ರಿ, ಆಗಿನ ಕಾಲದಾಗ ಬರೀ ಎಷ್ಟನೇ ಓದಿಯಮ್ಮ ನೀನು? ಎರಡನೇ ಓದ್ಯಾಳ್ರಿ. ಅಷ್ಟು ಒತ್ತಕ್ಷರ ಕನ್ನಡ ಶಬ್ದ ಕೂಡಿಸ್ತಾಳ್ರಿ, ಕೂಡಿಸಿ ಓದ್ತಾಳ. ಏನ ಓದಿದ್ಯಾ? ಗೂಡು ಬಂತು. ಒಂದೇದೇನು? ಹೊನ್ಕೇರ್ ಮಲ್ಲಯ್ಯ ಓದಿಲ್ರಿ. ಗೂಡು ಅಂತ ಒಂದೇ ಇದು ಶಬ್ದ ಏನದು?
ಪರ್ಸನ್.
ಹಾಂ, ಪ್ರಸನ್ನ ಆಯ್ತು. ಮುಂದ
ಶ್ರೀ ಮಧುರ ಗೂಡು.
ರ ಎಲ್ಲೈತೆ ಅಲ್ಲಿ? ರ ಎಲ್ಲೈತಿ? ರ ಇಲ್ಲ ಅದ್ರಾಗ.
ಗೂಡು ಐತಿ.
ಹಾಂ, ಗೂಡು ಐತಿ.
ಗೂಡು.
ಒಂದನೇ ಶಬ್ದ ಓದು. ಮೂರು ಅಕ್ಷರ ಐತಲ್ಲ, ಶ್ರ ಶ್ರ ಐತಲ್ಲ, ಅದ್ನ ಓದು.
ಶ್ಯಾಮು ಶ್ಯಾಮು
ಹಾಂ, ಸಮುದ್ರ ಅಲ್ಲ, ಶ್ರಮದ, ಶ್ರಮದ ಗೂಡು.
ಸಮುದ್ರ ಗೂಡು. ಸಮುದ್ರ ಗೂಡು.
ನೋಡ್ರಿ, ನಮ್ಮಮ್ಮ ನಮ್ಮ ಮನೆ ಹೆಸರು ಓದಿಲ್ಲ. ಹ್ಞೂ, ನೆನಪರಿ ಇಲ್ಲಲ್ಲ ಬೇ, ಓದ್ತಿಯಲ್ಲ.
ಬರಲ್ಲ ಚಂದ ಫೋನ್ ಒಟ್ಟಕ್ಕೆ ಬಿಟ್ಬಿಟ್ಟೀನಿ. ಬ್ಯಾವಾಗೆಲ್ಲ ಟಪಾಲು ಪಪಾಲು ಎಲ್ಲ ಓದ್ತಿದ್ದೆ ಅವಾಗ.
ಹಾಂ
ಈಗ ಬಿಟ್ಟಿನಲ್ಲ, ಏನು ನನ್ನ ಹೆಸರು ಚಂದಾಗಿ ಬರೆಯಲ್ಲ.
ಹಾಂ, ಅಯ್ಯ, ನಾವು ಸಣ್ಣರಿದ್ದಾಗ ಬಂದ ನಾನು ಪದ್ಯ ಎಲ್ಲ ಓದ್ತಿದ್ದೆ ಅಲ್ಲಿ, ನೀನು ಬುಕ್ಕ ಇಸ್ಕೊಂಡು
ಹ್ಞೂ.
ಪದ್ಯ ಗದ್ಯ.
ಎಲ್ಲ.
ಬರೋವು ಈಗ.
ಆವಾಗಿನ ಶಿಕ್ಷಣ ಅಷ್ಟು ಚಲೋ ಐತ್ರಿ. ಎರಡನೇತ ಓದಿದ್ರು ಇಷ್ಟು ಪೂರ್ತಿ ಕನ್ನಡ ಓದ್ತಿದ್ರು.
ಮತ್ತು ಆತ್ಮ ಎರಡನೇ ಓದ್ತಿದ್ಲು, ಓದ್ತಿದ್ದ ಆತ ಎಲ್ಲ ಓದ್ತಿದ್ದ.
ಆತ್ನು ಎಲ್ಲ ಓದ್ತಿದ್ದ.
ಆತನಂತ ಪರ್ಫೆಕ್ಟ್ ಯಾರಿಗೂ ಬರೋದಿಲ್ಲ.
ಹಾಂ, ಜಗ್ಗು ಓದ್ತಿದ್ದ ಅದನ್ನ.
ನೀನು ಕಷ್ಟ ನೋಡಿದ್ರೆ ಆತ ಎಲ್ಲವೂ ಓದ್ತಿದ್ದ.
ಹ್ಞೂ,
ಆತ ಮೂರನೇ ತಕೊಂಡ್ರೆ ಆತ ಗೌರ್ಮೆಂಟ್
ಅಜ್ಜ ಎಷ್ಟು ಕಲ್ತಿದ್ದ?
ಮೂರನೇ ಮೂರನೇ ತನ ಐದನೇ ತಂದರು ಅಂದ್ರೆ ಜಾಸ್ತಿ ಇಲ್ಲ ನನಗೆ.
ಮೂರನೇದು ಕಲ್ತಿದ್ದ. ಹಾಂ, ಒಟ್ಟು ನಿನ್ಕ ಜಾಸ್ತಿ ಕಲ್ತಿದ್ನಲ್ಲ, ಮೂರಿಲ್ಲ ಒಟ್ಟು ಐದನೇತ್ರೊಳಗೆ ಕಲ್ತಿದ್ದಾನ. ನೀ ಎರಡನೇದು ಕಲ್ತ್ರೆ ಇಟ್ಟು ಓದ್ತೀಯಲ್ಲ.
ನಾವು ಕಲಿಯಕ್ಕೆ ನಮಗೆ ಬಿಡಲಿಲ್ಲಲ್ಲ, ಮೂರನೇ ಕಲ್ಸಿಲ್ಲ.
ಹ್ಞೂ
ಅದು ಎರಡನೇ ಕಲಿಬೇಕಾದ್ರೆ ನನ್ನ ಲಗ್ನಾಗಿಂದ ಅವ್ರಿಗೆ ಒಂದು ವರ್ಷ 2 ವರ್ಷ ಕಲಿಸಿಲ್ಲ ಅವರು ಸರೋಜಿನ.
ಹ್ಞೂ, ನಿನ್ನ ಲಗ್ನಾಗಿಂದ ನಿನ್ನ ಲಗ್ನ ಯಾವಾಗ ಐತಿ?
ನಾ 8 ವರ್ಷದಾಗ ಐತೆ ನನ್ನ ಲಗ್ನ.
8 ವರ್ಷಕ್ಕೆ ಐತೆ ನಿನ್ನ ಲಗ್ನ? ಹೌದಾ?
ಮತ್ತು ಮುಂದೆ
ಗಂಡ ಮನೆಗೆ ಬಂದಿದ್ದ
5 ವರ್ಷ.
5 ವರ್ಷಕ್ಕೆ ಮದುವೆ ಆಗಿ 5 ವರ್ಷಕ್ಕೆ ಬಂದು 5 ವರ್ಷಕ್ಕೆ ಬಂದೇನಾ?
ಮದುವೆಯಾಗಿ 5 ವರ್ಷಕ್ಕೆ ಬಂದೀನಿ.
ಹಾಂ ಹಾಂ, 8 ವರ್ಷಕ್ಕೆ ಮದುವೆ ಆಯ್ತಂದ್ರೆ 5 ವರ್ಷ ಅಂತ 8 2 10, ಹತ್ತಾಗ ಒಂದು 13 ವರ್ಷಕ್ಕೆ ಬಂದೇನಾ?
13 ವರ್ಷಕ್ಕೆ, 13 ವರ್ಷಕ್ಕೆ ದೊಡ್ಡಕ್ಕಿ ಆಗಿ ನನಗೆ.
ಹಾಂ
ದೊಡ್ಡಕ್ಕಾಗಿ ಐದರಾಗ ಗಂಡ ಮನೆ ಕಳ್ಸ್ಯಾರ.
ಹಾಂ ಹಾಂ, ಹಂಗೆ ಅವಾಗೆಲ್ಲ ಮದುವೆ ಬೇಗ, ಎಲ್ಲದು ಬೇಗ ಬೇಗ.
ಹ್ಞೂ, ಈಗೇನು
25 ಆದ್ರೆ ಇನ್ನೂ ಸಣ್ಣರಂತೆ.
ಇನ್ನೂ ಸಣ್ಣರ ಅಂತ 25. ಅವ್ರಿಗೆ ಗುಡ್ಡ, 13 ವರ್ಷ ಸಣ್ಣರಾಗ ಅಲ್ಲಿ ಗುಡ್ಡ, ದೊಡ್ಡವರಾದ್ರು ಅಲ್ಲಿ
ಹಾಂ, ಗುಡ್. ಹಾಂ, ಮದುವೆ ಅಲ್ಲೇ ಹಿಂದ.
ಆಟ ನಮ್ಮೂರು ಬಾವಿಗೆ ನಾವು ಮದುವೆ ಹೋಗಿದ್ದು ನೋಡಿ.
ಹಾಂ,
ಏನ್ ಮಾಡಕ್ಕುಂತಿ?
ನಾನೀಗ ಸ್ನ್ಯಾಕ್ಸ್ ಮಾಡಕತ್ತೀನಿ ರೀ.
ಏನು?
ಏನು ಮಾಡಕತ್ತೀನಿ? ನಿನ್ನ ಫೇವ್ರೇಟ್
ನನ್ನ ಫೇವ್ರೆಟ್ ಗೋಬಿ.
ಅಲ್ಲ,
ಏನು?
ಕರೆಕ್ಟ್, ಗಿರ್ಮಿಟ್.
ಏನು? ಗಿರ್ಮಿಟ್ಟ.
ಗಿರ ಗಿರ ಗಿರ್ಮಿಟ್ ಮಾಡಕತ್ತೀನಿ.
ಗರ ಗರ ಗಿರ್ಮಿಟ್.
ಗರ, ಸಾರಿ,
ಗರಿ ಗರಿ ಗಿರ್ಮಿಟ್.
ಹಾಂ ಹಾಂ, ನಾಳೆ ಗರ ಗರ ಗಿರ್ಮಿಟ್ ಮಾಡಕತ್ತೀನಿ ರೀ.
ಮನ್ನ ನನ್ನ DMT ಮಾಡಿ.
ಕಲ್ಲ ಕರೆಕ್ಟ್ ಐತಿ ಕ್ಯಾಮ್ರಾನ.
ಅಜ್ಜಿ, ಮಮ್ಮಿ DMT ಮಾಡತ್ತಲ್ಲ.
ಸ್ನ್ಯಾಕ್ಸಿಗೆ ಗಿರ್ಮಿಟ್ ಮಾಡಕತ್ತೀನಿ ರೀ. ನಮ್ಮ ಅಮ್ಮಗೂ ಇಷ್ಟ, ನಮ್ಮ ಅವ್ಗೂ ಇಷ್ಟ, ಮನುಗೂ ಇಷ್ಟ ಮೇನಾಗಿ. ಹಂಗಾಗಿ
ಅಯ್ಯೋ, ಅವು ಕೊಡಂದ.
ಒಂದು ಕಡೆ ಚಾ ಹಾಕಿದ್ದೀನಿ ರೀ, ಒಂದು ಕಡೆ ಗಿರ್ಮಿಟ್ ಆಯ್ತು. ಈಗ ತಿಂದು ಚಹಾ ಕುಡಿಯೋದು
ಅದು ನಿಂದೆ ಬೇಕಲ್ಲ.
ಅಲ್ಲ ಮನು. ಕರ್ಬೇವು ನೋಡ್ರಿ ಎಷ್ಟು ಮಲ ಮಲ ಐತಿ. ಮನ್ ತಂದಿದ್ದೆ ಯಜಮಾನ್ರು. ಮತ್ತು ಹಬ್ಬದ ದಿವಸ ಅಲ್ಲ, ಹಬ್ಬದ ಹಿಂದಿನ ದಿವಸ ತಂದಿದ್ದು ಕರಿಬೇವು.
ನಾವು ಕೊಡೋದು ನಾನು.
ಈಗ ನೋಡ್ರಿ ಗಿರ್ಮಿಟ್ ಹುಳಿ ರೆಡಿ ಆಯ್ತು. ಈಗ ಮಂಡಕ್ಕಿನ ಕಲಸ್ಬೇಕು ಈಗ ಇದಕ್ಕೆ. ಈ ಕಡೆ ಚಾ ಇಟ್ಟೆ. ಚಾಪುಡಿ ತೊಗೊಂಡಿದ್ನಲ್ಲ, ತೊಗೊಂಡಿಲ್ಲ. ಚಾಪುಡಿ ರೀ ಅವ್ರಿಗೆ ಭಾಳ ಇಷ್ಟ. ನಾ ಹಾಗಾಗಿ ಇದನ್ನ ಮಾಡಾಕತ್ತಿದ್ದೆ. ಏನು ಬಜ್ಜಿ ಏನು ಮಾಡ್ಬೇಕ್ರೇನ್ರಿ? ಹಾಗಾದ್ರೆ ಮಧ್ಯಾಹ್ನ ಅವ್ರ ಪಪ್ಪ ತಂದಿದ್ರಲ್ರಿ ಹೊರಗಡೆಯಿಂದ, ಮತ್ತೆ ಏನು ಬಜ್ಜಿ ಬಿಡು ಅಂತೇಳಿ ಗಿರ್ಮಿಟ್ ಮಾಡಾಕತ್ತೀನಿ.
ಟಂಟನ್ ಅನ್ನ ಟಂಟೆಂಟು ಏನು ಸಿಕ್ಕದು ಗಂಟಲ್ದಾಗ?
ಅಜ್ಜಿ ಅದಕ್ಕೆ ಹೇಳಿಕೊತಾರೆ ಇಬ್ರು.
ಅಜ್ಜಿ ಅಡ್ಕಿಲ್ ಕೊಟ್ಟಿದ್ಲನ? ಹಾಂ, ಚಲ್ ಹೋಗೋ ಬೇಡ.
ನಂಗೂ ಅಕ್ಕಿ ಹೇಳಿಕೊತ.
ನೀನು ತಿಂದೆ ಅಡ್ಕೆಯಲ್ಲಿ?
ನೋಡ್ಲಿಲ್ಲ.
ಏನಾಗಿಲ್ಲ, ಚಲ್ ಬಾ. ಹಾಂ, ಕೆಂಪಾಗೈತಲ್ಲೇ ನಾಲ್ಗಿ. ಅವ್ರ ಅಜ್ಜಿ ಅಡ್ಕಿಲ್ ಕೊಟ್ಟ ನೋಡ್ರಿ, ಹಾಕೊಂಡನ ಕೆಂಪಾಗೈತಾ? ನಿನ್ ಬಾ ನೋಡ್ನಿ.
ನಿಂದು ಕೆಂಪಾಗೈತಿ.
ಬಾ ಕಂದ, ಇಲ್ಲಿ ತನು. ಯಾರಿಗೆ ಕೊಟ್ಟಿದ್ದಿ? ಹಾಂ, ಕೆಂಪಾಯ್ತಾ? ನೀ ಕೊಟ್ಟಿದ್ದೇನು ಬೇ ಅಡ್ಕೆಯಲ್ಲಿ?
ಹಾಂ, ಕೊಡು ಕೊಡು ಅಂದ್ರು.
ಹ್ಞೂ, ತಿನ್ಬೇಕು ಬಿಡು ಅಡ್ಕೆಲ್ಲ, ಅವಾಗ ಅವಾಗ ತಿನ್ಬೇಕು.
ಇದು ಸಣ್ಣ ಹಿರಿಯರ ದ್ಯಾಸ್ ಮಾಡ್ಕೊಂತ.
ನೀವೊಬ್ರು ಹಾಕೊಳ್ಳೋರು ಅವ್ರು ಕೊಟ್ರೇನು?
ಹಾಂ.
ನೀವು ಹಾಕೊಂಡು ಮುಗ್ಸಿರೇನು?
ಹ್ಞೂ.
ಅದಕ್ಕೆ ಅಮ್ಮನ ಹಾಕೊಂಡಿಲ್ಲ.
ಮಾನ.
ತೋರ್ಸ್ಲಾ? ಇಬ್ರು ತೋರ್ಸ್ರಿ. ಯಾರು ಜಾಸ್ತಿ ಕೆಂಪೈತಿ? ಇದ್ರಲ್ಲಿ ಭಾಳ ತತ್ ನುಂಗ್ಯದೆ, ಇವನ್ ಕೆಂಪೈತಿ. ನಿಮ್ಮೆಲ್ರಿಗಿಂತ ಕೆಂಪು ನನಗಾಗತ್ತೆ, ಗೊತ್ತೈತಿ ಮನ? ಅಡ್ಕೆಯಲ್ಲಿ ನನಗೆ ಜಗ್ಗ ಕೆಂಪಾಗತ್ತೆ ನಾಲ್ಗೆ. ಯಾರಿಗೆ ಕೆಂಪಾಗತ್ತೆ ಅಮ್ಮ ಜಾಸ್ತಿ? ಅಲ್ಲ, ನಾಲಿಗೆ ಕೆಂಪಾಕಿರ್ತೈತಲ್ಲ, ಏನಂತಾರ ಅದಕ್ಕೆ? ಜಾಸ್ತಿ ನಾಲಿಗೆ ಕೆಂಪಾಗರಿಗೆ
ತಗಲಂತಾನಂತಾರೆ.
ತಗಲದನಂತಾರ ಅದ.
ಏನು ಮಾಡ್ತಾರೆ?
ಸುಳ್ಳು ಹೇಳೋರಿಗೆ ತದಲ್ ತದ್ ಏನಂತಾರ?
ಹಾಂ.
ಚಾಡ ಹೇಳೋರಿಗೆ ಕೆಂಪಾಗತ್ತೆ.
ಯಾರಿಗಾರ ಅಂತಾರ.
ಚಾಡಗಾರ ಅಂತಾರ ನಡ್ಕೆಲಿ ಕೆಂಪಾಗರಿಗೆ ಜಾಸ್ತಿ ಕೆಂಪು.
ಯಾರ ಹೇಳ್ತಾನೆ ನಿಮ್ಮ
ಹಾಂ, ಆದ್ರೆ ಹಂಗಲ್ಲ ಅದು ಖರೇನ. ಸುಣ್ಣ ಜಾಸ್ತಿ ಹಚ್ಕೊಂಡು ಕೆಂಪಾಗಿ ಆಗತ್ತಲ್ವೇ?
ಕೆಂಪಾಗತ್ತೆ, ಅಂತಾರವ.
ಹ್ಞೂ. ಹಾಂ, ಮಾತದು. ಹಾಂ.
ಯಾರಿಗಾರ ಕಣಿ ನೋಡು.
ಹಾಂ ಹಾಂ
ಮಮ್ಮಿ, ಸುಣ್ಣ ಯಾಕೆ ಕೆಂಪಾಸ ನಾಲ್ಗೆ?
ಹಾಂ, ಹಂಗ ಅದು ಅದ್ರ ಗುಣ ಅದು. ಸುಣ್ಣದು ಗುಣ, ಸುಡೋದು ಕೆಂಪಾಗೋದು. ಚಹಾ ಆಗಾಕತ್ತೈತ್ರಿ. ಭಾಳ ಇಷ್ಟ ಅವ್ರಿಗೆ ನಾ ಮಾಡೋ ಬೆಲ್ಲದ ಚಹಾ. ಹಾಗಾಗಿ 3 ಟೈಮ್ಸ್ ಇನ್ ಚಾ ಈಗ.
ಈ ದ್ಯಾಸ ಐತೆ, ಕೊಡು ಅಮ್ಮ, ಅಕ್ಕಿ ಕೊಡ ಅಂತ.
ಯಾರ ಮನೆ ಕೇಳ ತನಕ ಕೇಳಿದ್ನ. ಹಾಂ
ಕ್ಲಿಯರ್ ಆಯ್ತಾ? ಎಲ್ಲ ಸಾಮಾನು ಅಷ್ಟ ಕ್ಲಿಯರ್ ಆಗಿ ಕಾಣಿಸಕೊಂತಿಲ್ಲ.
ಬಿಡ.
ಸಾಮಾನ್ಯ ಕ್ಲಿಯರ್ ಆಗಿ.
ಸಾಮಾನು ಕ್ಲಿಯರ್ ಕಾಣಿಸಕೊಂತಿಲ್ಲ. ಅಲ್ಲಿ ದೂರ ದೂರ ಅದಲ್ಲ ಸಿಲಿಂಡ್ರ್ ಅವೆಲ್ಲ ಬಾಕ್ಸ್.
ಹೌದು, ಹಾಂ, ಬ್ಯಾಡ್ತು ಗಿರ್ಮಿಟ ನೋಡು. ಏ ಡಾಣಿ ಡಾಣಿ ಬಾಯ್, ಡಾಣಿ ಕೊಟ್ಟು ನೀ ಕೊಡು ಅಜ್ಜಿಯರ್ಗೆ ಹೋಗಿ.
ಹೆಂಗ್ ಕೊಲ್ಲಪ್ಪ?
ಯಪ್ಪ,
ಒಂದು ಒಂದು ವಿಡಿಯೋ ಒಂದು ಇಟ್ಕೊಂಡು.
ಅಯ್ಯೋ, ಏನು ಕೆಲಸ ಯಪ್ಪ ನೀವು ಹುಡುಗನು. ಛೇ, ಯಾರು ಮಾಡ್ತಾರೇನ್ರಿ ಇಷ್ಟು ಕೆಲಸ? ಒಂದ್ ಕೈ ಮೊಬೈಲ್ ಹಿಡ್ದೈತ್ರಿ, ಒಂದ್ ಕೈಯಾಗ ಇಲ್ಲಿ ಹೆಂಗ್ ಕೊಡ್ಲಿ ಅಂತೈತಿ ಅದು ಬಂಗಾರಿ.
ಸಲ.
ಏ ನಿನಗಮ್ಮ ಅದ ಬೌಲ್ ಇದು ಅಜ್ಜಿ, ಇವೆರಡು ಅಜ್ಜಿಯರಿಗೆ.
ಸಾಕು.
ಮನ ತಿಂತಾನೆ ಹಿಡಿ.
ಹಾಂ, ನೋಡ್ರಿ.
ಎರಡು ಕೈ ಒಂದನ್ನು ಹಿಡ್ಕೊ, ಹಿಡಿ ಅಪ್ಪಾಜಿ. ಸರಿ ನೋಡ್ರಿ, ಗಿರ್ಮಿಟ್ಟೆ ಡಾಣಿ ಮಸ್ತ್ ಐತಿ. ಅಜ್ಜಿ ಕೊಡು, ಮನ ಕೊಡು, ನೀಲಮ್ಮ ಅಜ್ಜಿ ಕೊಡು. ಹ್ಞೂ.
ತಗೋ.
ತೋ.
ಅವ್ರಿಗೆ.
ಅವ್ರಿಗೆ ಕೊಡ್ತೀನಿ. ಇದು ತಿನ್ನಲ್ಲ.
ಬಾಯಿಲ್ಲ.
ಕನ್ನ ನಿಂಗೆ ಕೊಳ್ಳ.
ಇದು ತಿನ್ ಬಾ.
ಕೊಡ್ತೀನಿ ತಡಿ. ದಾಣಿ ಹಾಕ್ಲೆ ನಮ್ಮ ನಿಂಗೆ? ಹಾಕ್ಲೆ?
ಅಕ್ಕಿ.
ಹ್ಞೂ. ಹೇ, ಕಿವ್ಯಾಗ ಕತ್ತಿ.
ಬಾರ್ದು ಕುತ್ಕ.
ಕುತಂತೀನಿ, ಹಾಕೊಂಬರ್ತೀನಿ ಕುಂದ್. ನಿಂಗೆ ಬೌಲ್ಯಾಗ ಹಾಕ್ಲೆ ಅಂತ ಬೌಲ್ನಾಗ?
ಇಲ್ಲೇ ತಿಂತ ಬಿಡು.
ಇಲ್ಲಿ ತಿಂತ ಬೇಡ ತಡಿ, ಇಲ್ಲಿ ಕೊಡ್ತೀನಿ ಅವ್ನು. ಅವ್ನು ನೋಡ್ರಿ, ಅವ್ರ ಪಪ್ಪ ಮಮ್ಮಿ ಬಿಟ್ಟು ಅವ್ರ ಮಾಮನ ಜೊತೆ ಬಿಟ್ರೆ ಈಕಿ ಜೊತೆ ಉಂಡಾಕತ್ತೀನಿ ಗೊತ್ತಾ, ಅವ್ರ ಅಜ್ಜಿ ಜೊತೆ. ಮನು, ನೀನು ಸಣ್ಣವಿದ್ದಾಗ ಬರೀ ಅಜ್ಜಿಗೆ ಅಷ್ಟ ಕೊಡ್ತಿದ್ವಿ ಒಯ್ದು ಒಯ್ದು. ಏನರ್ಥ ಅಂದ್ರ ಅಜ್ಜಿಗೆ ಅಜ್ಜಿಗೆ ಗೊತ್ತೈತಿ.
ಈಗ ಹಂಗದ್ರಿ.
ಪಪ್ಪ ಈಗ ಹಂಗದಿಯಾ? ಪಪ್ಪ ಏನರ್ಥ ಅಂದ್ರೆ ಅಜ್ಜಿಗೆ ಅಂತ ಒಯ್ದು ಕೊಡ್ತಿದ್ದೆ ಎಲ್ಲದು ಹೋಗಿ ಹೋಗಿ.
ಮತ್ತೆ ಪಪ್ಪ ಅಕ್ಕ ನೀನ್ ನಂಗ ಕೊಲ್ಲಿಲ್ಲ ಸಣ್ಣವಿದ್ದಾಗ.
ನಾ ಬೈತಿದ್ಯಾ, ನಂಗೆ ಕೊಡು ಮನು ಅಂತೇಳಿ.
ತಂದ ಇಡೀ ಅಜ್ಜಿ, ಇಡೀ ಅಜ್ಜಿ, ಇಡೀ ಅಜ್ಜಿ ಅಂತಂದು
ಹಾಕದ ಹಾಕದ. ಮತ್ತು ಈ ಸಾಕಂದ್ರೆ ಇನ್ನೂ ಸ್ವಲ್ಪ ತಗೋ, ಇನ್ನೂ ಸ್ವಲ್ಪ ತಗೋ ಅನ್ನೋದು. ನಿಮ್ಮ ಮಾಮಾಗ ನಿಮ್ಮ ಅಜ್ಜಿಗೆ ಭಾಳ ಇದು ಮಾಡ್ತಿದ್ ನೀವು ಉಣ್ಣಾಕ. ಅವನು ಇಲ್ಲಿದ್ದಾಗ ಶೆಡ್ಕೊಂಡು ಊಟ ಮಾಡ್ದೆ ಮಕ್ಕೋತಿದ್ನಲ್ಲ, ಬಿಡ್ತಿದ್ದೆ ಇಲ್ಲಿದ್ದು ಹೋಗಿ.
ನನ್ನ ಪಾಪು ಇದ್ದವ ಬಿಲ್ಲಿ ತಿಂತೀನಿ ಅಂತ.
2 ವರ್ಷದ ಇತ್ತಲ್ಲ, ಹೋಗೋದು ಮಾಮ ಮಾಮ ಅತ್ತೆ ಅತ್ತೆ ಅಂತೇಳಿ. ಅವ್ ಬರೋವರೆಗೂ ಅಂತಿದ್ದಲ್ಲ, ಅವನ ಜೊತೆನೇ ಉಂತಿತ್ತು ಅವನ ನಿಮಿಷ ಬಂದು. ಅಷ್ಟು ಜೀವ ಇತ್ತದ ಅವ್ರ ಮಾಮಾಗ.
ಅವಾಗ ಬೇಕಾದ್ರೆ ಭಾಳ ಜೀವದ.
ಸರಿ.
ಬಂದ್ರಿ ಮಾರ್ಕೆಟಿಗೆ ದೊಡ್ಡಮ್ಗೆ ಸೀರೆ ತೊಗೊಳಕ. ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿವಿ ನೋಡ್ರಿ ನಾವು ಇದ್ರೊಳಗೆ ದೀಪಾವಳಿ ಅರ್ಬಿ. ಅಲ್ಲ, ಇಲ್ಲೇ ತೊಗೊಂಡಿಲ್ಲ ದೀಪಾವಳಿ.
ಇಡ್ರಿ ಲಬಾಗ ಇಡ್ರಿ. ಹಾಂ,
ಗೊತ್ತಾಗತ್ತೆ ನಿಂಗೆ.
ನಮ್ಮ ಅಮ್ಮಗ್ರಿ ಇದು.
ಹ್ಞೂ.
ನಮ್ಮ ಅಮ್ಮಗ್ ಸೀರೆ ನೋಡೋಕೆ.
ಅಜ್ಜಿ.
ಅಜ್ಜಿ ಅಂತೀರಲ್ಲ, ನಾವು ಅಮ್ಮ ಅಂತೀವಿ.
ಹ್ಞೂ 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 ಅಜ್ಜಿ ಸೀರೆ ನೋಡಕತ್ತಾಳ್ರಿ. ನಮ್ಗೆ ಇಳಕಲ್ದೊಳಗೆ ಅಷ್ಟು ಐಡಿಯಾ ಇಲ್ಲ, ಅವ್ರ ಅಣ್ಣಾರು ಹೇಳಕತ್ತಾರು. ಕಾಲು ನೋವು ಐತೆ ನೋಡ್ರಿ, ಕಾಲು ಹೆಂಗೆ ಗೊತ್ತಾಗಂತ ಹುಡುಗಿ.
ಇದ್ರಾಗ ಕಲರ್ ಬೇಕಂದ್ರೆ ಕಲರ್ ಸಿಗ್ತಾರೆ ನಿಮ್ಗೆ.
ಹ್ಞೂ.
ಮತ್ತೆ ಕಲರ್ ಇಲ್ಲ ಬೇರೆ ಬೇರೆ?
ಇದ್ರಾಗ ಕಲರ್ ಇದ್ರಾಗ ರೀ.
ಹಾ, ಕೊಡ್ ಇದ್ರಾಗ ಇದ್ರ.
ಅದ್ರಾಗ ಹಾಕ ಇವು ಎರಡು.
ಅದು ಇನ್ನೊಂದಂದ್ರೆ ಸೆರಗಷ್ಟ ರೇಷ್ಮೆ ಇರುತ್ತೇನ್ರಿ ಅದು?
ಅದು ಶೇರ್ ಅಷ್ಟೇ ರೀ ಸರ್.
ಹಾಂ ಹಾಂ, ಚಲೋ ಅದ ಕೊಡ್ರಿ. ಇವರು ಅಜ್ಜಿ ಗದಗ ಸೈಡ್ ಇವರು ಏನೋ ಹುಬ್ಬಳ್ಳಿ ಸೀರೆ ಅಂತಾರಲ್ಲ, ಕಡ್ಡಿ ಸೀರೆ, ಅವು ಇಲ್ಲಿ ಸಿಗಂಗಿಲ್ಲ ಬಾಗಲಕೋಟ್ಯಾಗ.
ಹುಬ್ಬಳ್ಳಿ.
ಹಾಂ, ಹಾಗಾಗಿ ಇಲ್ಲಿ ಫೇಮಸ್ ಇಳಕಲ್ ಸೀರೆ ಅಲ್ರಿ. ಇಳಕಲ್ ಸೀರೆ ಇರಲಿ ಅವ್ರ ಅಜ್ಜಿಗೆ ನೆನಪಿಗೆ ಅಂತೇಳಿ ಒಯ್ಯಾಕತ್ತಾರೆ.
ಇದು ಎಷ್ಟು ಬಿರ್ಸೈತಲ್ಲ.
ಇದು ಜರಿ ದಡಿ ಬರ್ತಕ್ಕ, ಇದು ಪ್ಯೂರ್ ಜರಿ ನೂಲು ಜರಿ. ಇದು ಹೆಂಗ ಸ್ವಲ್ಪ ದಡಿ ಮುದ್ದೆ ಆಗತ್ತೆ ಗೆರ ಹಾಕಿದ್ರೆ.
ಇದು 7 ಮೀಟ್ರ್ ತಗೊಟ್ರಲ್ಲ ನೀವು, 7 ಮೀಟ್ರ್ ಐತಿ.
7 ಮೀಟ್ರ ಡಬಲ್ ಆಗತ್ತೆ.
ಅದ್ರೆ ಒಂದು ಯಾವ್ದು ಚೆನ್ನಾಗಿರೋ ಕಲರ್ ಅದು.
ಅಲ್ಲ, ನಮಗೆ ಯಾವ್ದು ಪಸಂದ್ ಬೇಕು ಅದನ್ನ ತಗೊಂಡಿವಿ ನಾವು. ಈಗ ನಾವು ಯಾವ ಪಸಂದ್ ಬೇಕು ಅದು ತಗೊಂಡಿವಿ. 3,200 ರೂಪಾಯಿದ
ಅದು ಆ ಸಲ ಕೊಡ್ಸಿದ್ವಲ್ಲ, ಅದು ಆಕಾಶ ನೀಲೆ ಬಂದೈತೆ ಅಂತದ್ ಬಂದೈತಲ್ಲ, ಆಕಾಶ ನೀಲೆ ಬಂದೈತಲ್ಲ, ಅದು
ಹ್ಞೂ. ಆಕಾಶ ನೀಲಿ ಆಗಿತ್ತಲ್ಲ. ಹ್ಞೂ ಹ್ಞೂ.
ಹೆಚ್ಚು ಕಡಿಮೆ 500 ರೂಪಾಯಿ ಡಿಸ್ಕೌಂಟ್ ಇಲ್ಲ.
ತಗದಿತ್ತು ನೋಡಮ್ಮ.
ಬ್ಯಾಡ, ಸಣ್ಣ ಇದು ಎರಡು ಎಲ್ಲ ಕಲರ್ ಚಂದ ಐತಿ.
ಇದೆ ಅಲ್ಲ.
ಇದು ಸ್ವಲ್ಪ ನಂಗೇನೋ ಲುಂಗಿ ಟೈಪ್ ಇದ್ದಂಗೆ ಐತಿ.
ಇದು ಹೆಂಗಕ್ಕ ಮೂರು ಕಲರ್ ಐತಿ, ಇದು ನಾಲ್ಕು ಕಲರ್ ಕುಡಿಯೈತಿ ಸರ್.
ಹಾಂ.
ಹ್ಞೂ, ಚೆನ್ನಾಗಿದೆ ನವಿಲು ಕಲರ್ ಟೈಪ್.
ಕ್ವಾಲಿಟಿ ಮತ್ತೆ ಲೋ ತಗೋಬೇಕು ಸೀರೆ ಮತ್ತೆ.
ಈಗ ನೋಡ್ರಿ, ಇಷ್ಟು ಥರ ಅದಾವು ಇದ್ರಾಗ ರೇಷ್ಮೆ ಸೀರೆ, ಇಳಕಲ್ ಸೀರೆಯಾಗ ರೇಷ್ಮೆ ಸೀರೆ ಯಾವ ತಗೋಬೇಕಂತ ಗೊತ್ತಾಗಲ್ಲ, ಯಾಕಂದ್ರೆ ನಾವು ಇಂಥ ತೊಗೊಂಡು ಅಭ್ಯಾಸ ಇಲ್ರಿ ವಯಸ್ಸಾದವ್ರಿಗೆ.
ಹ್ಞೂ ಹ್ಞೂ
ಆದರೂ ಕಮೆಂಟ್ ಮಾಡ್ರಿ ಯಾವ ತೊಗೊಂಡಿದ್ದು ಬೇಷಾಗಿತ್ತು, ನಿಮ್ಮ ಮನ್ಯಾಗ ಯಾರು ಹಿರಿಯರಿದ್ರೆ ಯಾವ್ದು ಬೇಷ್ ಬತ್ತ ಅನ್ನೋದನ್ನ.
ಹ್ಞೂ.
ಬಟ್ ಇಳಕಲ್ ಸೀರೆಯಾಗ ಇಷ್ಟು ಥರ ತೆಗ್ದಾರೆ.
ನಮ್ಗೆ ಇದು ಭಾಳ ಇಷ್ಟ ಆಗೈತೆ ಫಸ್ಟ್ ಇದು ಒಂದು.
ಹಾಂ, ಇದು ಮಲ್ಟಿ ಕಲರ್ ಐತಿ, ಇದು ಎರಡ ಕಲರ್ ಬರ್ತಾವೆ, ರೆಡ್ ಇದು.
ಅದೊಂದು ನೋಡೋಣ ಯಾವ್ದಾಗುತ್ತೆ ಅಂತ. ಹಾಂ. ಹ್ಞೂ. ತಡ ಇಲ್ರಿ, ಬಂದ ಬಿಟ್ಟು 10 ನಿಮಿಷ ತೊಗೊಂಡು ಹೊಕ್ಕಿ. ಈಗ ರೇಟ್ ಮುಗಿಸೋದು ಒಂದು ಐತ್ರಿ.
ಹಾಂ
1500 2000 ಹೇಳತ್ತಾರ ಅವರು.
ಹಾಂ, 2000.
ಹ್ಞೂ.
ಇವಿಷ್ಟು ಸೀರೆ ಒಳಗೆ ಯಾವ್ದು ತೊಗೊಂಡಿರ್ಬೋದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಅದ್ರಾಗ ಒಂದು ಸೀರೆ ತೊಗೊಂಬಂದ್ವಿ ಅಮ್ಮಾಗ. ಮನೆಗೆ ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಆಮೇಲೆ ಗೊತ್ತಿಲ್ಲ, ಇದು ನಾಳೆ ಹೊಕ್ಕಿನಂತ ಭಾಳ ಇದು ಮಾಡತ್ತಾರೆ. ಇವತ್ತು ಹೋಗೋರು ಇದ್ದರು, ನಾವು ಫೋರ್ಸ್ ಮಾಡಿ ಇರಿಸ್ಕೊಂಡಿವಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ.